ತಿರುಗುತ್ತಿರುವ ಫ್ಯಾನಿಗೆ ಕೈ ಹಾಕಿ ಫ್ಯಾನ್ ಅನ್ನ ನಿಲ್ಲಿಸಿ ಫ್ಯಾನ್ ಮೇಲೆ ಕೂತಿರುವ ಧೂಳನ್ನೇ ತೆಗೆದು ವಿಭೂತಿಯ ಹಾಗೆ ಭಕ್ತರಿಗೆ ನೀಡ್ತಾರೆ ಈ ಲಡ್ಡು ಸ್ವಾಮಿ.
ನಮ್ಮ ದೇಶದಲ್ಲಿರುವಷ್ಟು ದೇವಮಾನವರು ಬೇರೆ ಯಾವ ದೇಶದಲ್ಲೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಈ ಲಡ್ಡು ಸ್ವಾಮಿಯವರ ವಿಡಿಯೋ ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಸಾಕಷ್ಟು ಮಂದಿ ಈ ವಿಡಿಯೋಗಳನ್ನ ತಮ್ಮ ವಾಲ್ಗಳಲ್ಲಿ ಶೇರ್ ಮಾಡುತ್ತಿದ್ದಾರೆ, ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇದು ನಿಜವಾದ ಪವಾಡವೇ? ಇತ್ತೀಚೆಗೆ ಡಾಕ್ಟರ್ hulikal nataraj ಅವರು ವಾಟ್ಸಪ್ ತೆರೆದರೆ, ಇನ್ಸ್ಟಾಗ್ರಾಮ್ ತೆರೆದರೆ ಈ ವಿಡಿಯೋಗಳನ್ನೇ ಜನ ಶೇರ್ ಮಾಡುತ್ತಿದ್ದಾರೆ. ಅಷ್ಟಕ್ಕೂ ಈ ಲಡ್ಡು ಸ್ವಾಮಿಯ ಫ್ಯಾನ್ ಪವಾಡ ನಿಜವಾದ ಪವಾಡನ? ಫ್ಯಾನ್ ಮೇಲೆ ಕುಳಿತಿರುವ ಧೂಳೆ ವಿಭೂತಿಯಾಗುವುದು ಎಷ್ಟು ಸರಿ? ಇದನ್ನ ಜನ ಫಾಲೋ ಮಾಡಿ ಭಕ್ತಾದಿಗಳು ಆಗ್ತಿರೋದನ್ನ ನೋಡಿದ್ರೆ ಏನನ್ಸುತ್ತೆ ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹಂಚಿಕೊಂಡಿದ್ದಾರೆ ಡಾಕ್ಟರ್ hulikal nataraj.
ಇನ್ನೊಬ್ಬ ಪವಾಡ ಪುರುಷ ಮುತ್ಯ ಎಷ್ಟೇ ಸ್ಪೀಡಾಗಿ ಓಡ್ತಾ ಇರಲಿ ಫ್ಯಾನು ಹೋಗಿ ಮುಟ್ತಾರೆ. ಮುಟ್ಟಿದ್ರೆ ನಿಂತು ಹೋಗ್ಬಿಡುತ್ತೆ. ಹಾಗಂತ ಇದನ್ನು ನೋಡಿದಂಥ ನಮ್ಮ ಎಳೆಯ ಮನಸ್ಸಿನ ಮಕ್ಕಳು ಅಥವಾ ಹುಚ್ಚು ಅಭಿಮಾನಿಗಳು ನಮ್ಮ ಮುತ್ಯನೆ ಮುಟ್ಟಿದ್ದಾರೆ, ನಾನು ಮುಟ್ಟಿದೇನಾಗುತ್ತೆ ಅಂತ ಹೇಳಿ ಹೋಗಿ ಏನಾರ ಮುಟ್ಟಿದ್ರೆ ಬೆರಳುಗಳು ಕತ್ತರಿಸ್ಕೊಳ್ತವೆ.
ಈಗ ನೋಡ್ರಿ ಇವ್ರು ಸ್ಪೀಡ್, ಹೈ ಸ್ಪೀಡ್ ಒಳಗೆ ಇಟ್ಟಾರ ಫ್ಯಾನ್. ಅಂದ್ರೆ 5ಕ್ಕೆ ಇಟ್ಟಾರ ರನ್ನಿಂಗ್ ಒಳಗೆ, ಹೈ ಸ್ಪೀಡ್ನಾಗ ಫ್ಯಾನ್ ಇಟ್ಟಾರ. ಆ ಫ್ಯಾನಿಗೆ ಅವ್ರು ಹೆಂಗೆ ಅದನ್ನು ಸ್ಟಾಪ್ ಮಾಡ್ತಾರೆ ನೋಡ್ರಿ ಕೈಯಿಂದನ. ಅವ್ರಿಗೆ ಕೈಗೆ ಏನೂ ಆಗೋದಿಲ್ಲ ಸ್ನೇಹಿತರೆ. ಬೆನ್ಕಟ್ಟಿ ಒಳಗೂ ಒಂದ್ಸರಿ ಮಾಡಿದ್ರು. ನಿಜವಾಗ್ಲೂ ನಮ್ಗೆ ಆಶ್ಚರ್ಯ ಆಗ್ಬಿಡ್ತು. ಒಂದು ಈಟ್ ಬಡದ್ರೇ ಎಷ್ಟು ನೋವು ಆಗ್ತೈತಿ ಫ್ಯಾನ್, ಇಷ್ಟು ಹೆದರ್ತೀವಿ ನಾವು ಅಲ್ಲೇ, ಗೊತ್ತಲ್ಲ. ಈಗ ನೋಡ್ರಿ ಫುಲ್ ಅಂದ್ರೆ ಫುಲ್ ಸ್ಪೀಡ್ ಐತ್ರಿ ಅದು. ಅದನ್ನ ಈಗ ಸ್ಟಾಪ್ ಮಾಡ್ತಾರೆ ನೋಡ್ರಿ ಅವ್ರು ಕೈ ಹಿಡ್ದು. ಅದು ಏನಂತೀರಿ ನೀವು, ರೆಕ್ಕೆ ಮಧ್ಯನ ಕೈ ಹಿಡಿತಾರ. ನೋಡ್ತಾ ಇರ್ಬೋದು ನೀವು. ನಿಜವಾಗ್ಲೂ ಅಜ್ಜಾರ ನೋಡ್ರಿ, ನೋಡ್ತಾ ಇದ್ರಿಲ್ಲ ನೋಡ್ರಿ, ಸ್ಪೀಡ್ ಐತಿ, ಆನ್ ಐತಿ ಫ್ಯಾನ್, ಅಷ್ಟು ಆಫ್ ಆಗಿಬಿಡ್ತು ನೋಡ್ರಿ ಅದು. ಅವ್ರ ಕೈಗೆ ಒಂಚೂರು ಏನಾಗಿಲ್ಲ. ನಿಜವಾಗ್ಲೂ ವಿಶೇಷ ವ್ಯಕ್ತಿ ರೀ ಇವ್ರು. ಮತ್ತೇನು ಮಗುವಿನಂಥ ಮನಸ್ಸು ರೀ. ಭಾಳ ಅಂದ್ರೆ ಭಾಳ ಮಗು ಥರ ರೀ. ಮಕ್ಕಳು ಬೇಕು ಅವರಿಗೆ, ಸುತ್ತಮುತ್ತ ಹುಡುಗರು ಬೇಕು, ಹುಡುಗರ ಜೊತೆ ಅಷ್ಟೇ ಚೆನ್ನಾಗಿ ಕಾಮಿಡಿ ಮಾಡ್ತಾ ಮಕ್ಕಳ ಥರನೇ ನನಗೆ ಇದು ಬೇಕು ಅದು ಬೇಕು, ಮತ್ತು ಮಕ್ಕಳ ಜೊತೆ ಲಾಲಿಪಾಪ ಬೇಕು, ಚಾಕ್ಲೇಟ ಬೇಕು, ಸುತ್ತಲ ಮಕ್ಕಳು ಇರಬೇಕು.
ನಮ್ಮ ಮುತ್ಯನೆ ಮುಟ್ಟಿದ್ದಾರೆ, ನಾನು ಮುಟ್ಟಿದೇನಾಗುತ್ತೆ ಅಂತ ಹೇಳಿ ಹೋಗಿ ಏನಾರ ಮುಟ್ಟಿದ್ರೆ ಬೆರಳುಗಳು ಕತ್ತರಿಸ್ಕೊಳ್ತವೆ, ಕೈಯೇ ಕತ್ತರಿಸೋಗ್ಬಿಡುತ್ತೆ. ಹಾಗಾದ್ರೆ ಅವರಿಗೆ ಏನೂ ಆಗ್ತಾ ಇಲ್ವಲ್ಲ ಸರ್? ಇಲ್ಲಿ ಮುಟ್ಟುವ ಮೆಥಡ್ಡೇ ಯೋಚನೆ ಮಾಡಿ. ಅವರು ಹೀಗೆ ಮುಟ್ತಾ ಇರ್ತಾರೆ, ಈ ಕೈಯೆಲ್ಲ ಜಡ್ಡಿಡ್ದಿರುತ್ತೆ. ಆ ತಿರುಗ್ತಾ ಇರೋದಕ್ಕೆ ಆ ಫ್ಯಾನ್ಗೆ ಹಿಂಗೆ ಹಿಡ್ಕೊಂಡು ಒಂದು ಸ್ಟೈಲಲ್ಲಿ ನೋವಾಗ್ದಂಗೆ ನಿಧಾನಕ್ಕೆ ಮುಟ್ಟಿ ಅದನ್ನು ಮುಟ್ತಾರೆ. ಅತೀ ಸ್ಪೀಡಾಗಿ ಓಡ್ತಾ ಇರೋಂಥ ಫ್ಯಾನನ್ನು ಮುಟ್ಟಕ್ಕೆ ಸಾಧ್ಯ ಆಗುತ್ತಾ? ಇಲ್ಲ. ಮಿಕ್ಸಿ ಗ್ರೈಂಡಿ ಒಳಗಡೆ ಮಿಕ್ಸಿ ಮಾಡ್ತಾ ಇರ್ತಾರಲ್ಲ, ಗ್ರೈಂಡರ್ ಇರ್ತದೆ, ಅದ್ರೊಳಗಡೆ ಕೈ ಹಾಕಿ ಅದು ನಿಲ್ಸಕ್ಕಾಗತ್ತಾ? ಬ್ಲೇಡ್ನ ಗರಗ್ಸಕ್ಕೆ ಕೊಯ್ತಾ ಇರ್ತಾರೆ, ಸ್ಪೀಡಾಗಿ ಹೋಗ್ತಾ ಇರ್ತಾರೆ, ಅಲ್ಲಿ ಕೈ ಇಟ್ಟು ನಾನು ನಿಲ್ಲಿಸ್ತೀನಿ ಅಂತ ಹೇಳಲಿಕ್ಕೆ ಸಾಧ್ಯ ಆಗುತ್ತಾ? ಇಲ್ಲಿ ಯಾವುದೋ ಒಂದು ತಂತ್ರದ ಮೂಲಕ ಸುಮ್ಮನೆ ಒಂದು ತಿಳ್ಕೊಂಡಿದ್ದು, ಮಾಡೋದು ಕಲ್ತ್ಕೊಂಡಿದ್ದು ಅದೇ ಶ್ರೇಷ್ಠ, ಅದು ದೊಡ್ಡ ಪವಾಡ ಅಂತ ಹೇಳಿ ಬಿಂಬಿಸಿ ಜನರನ್ನು ನಂಬಿಸ್ತಾರೆ. ಫ್ಯಾನ್ ಹಾಕ್ತಾ ಇದ್ದೀನಿ. ಈಗ ಫ್ಯಾನ್ ಹತ್ರ ಬಂದಿದ್ದೀನಿ. ಸ್ಪೀಡಾಗಿ ಓಡ್ತಾ ಇದೆ ನೋಡಿ ಫ್ಯಾನು. ಇಲ್ಲಿ ನಾವು ದುಡ್ಡು ತಗೋತಾ ಇಲ್ಲ, ನಾವೇನು ಮಾಡ್ತಾ ಇಲ್ಲ, ಸರಿ. ಆದರೆ ಇದನ್ನು ನೋಡಿದಂಥ, ಅಬ್ಸರ್ವ್ ಮಾಡಿದಂಥ ಮನಸ್ಸುಗಳು ಈ ರೀತಿ ಮಾಡೋಕ್ಕೋದ್ರೆ ಅವ್ರ ಪರಿಸ್ಥಿತಿ ಏನಾಗುತ್ತೆ ನೋಡಿ. ತಡೆ ಹಿಡ್ದಿದ್ದೀನಿ, ಬಿಟ್ಟರೆ ನೋಡಿ, ಬಿಟ್ಟಿದ್ದೀನಿ, ನೀವು ನೋಡ್ತಾ ಇದ್ದೀರಿ. ನಾನು ಹಿಡ್ಕೊಂಡೆ ಅಂತ ಹೇಳಿ, ಅದಾರೋ ಮುತ್ಯ ಹಿಡ್ಕೊಂಡ ಅಂತ ಹೇಳಿ ಇಷ್ಟು ಸ್ಪೀಡಾಗಿ ಓಡ್ತಾ ಇರುವಂತಹ ಫ್ಯಾನನ್ನು ಇಟ್ಕೊಂಡ್ರೆ, ಇಷ್ಟು ಸ್ಪೀಡಾಗಿ ಓಡ್ತಾ ಇರುವಂಥ ಫ್ಯಾನನ್ನು ಇಟ್ಕೊಂಡ್ರೆ, ಅಪ್ಪಿ ತಪ್ಪಿ ಮೆಥಡ್ ಗೊತ್ತಿಲ್ಲ ಅಂದರೆ, ಟೆಕ್ನಿಕ್ ಗೊತ್ತಿಲ್ಲ ಅಂದರೆ ಖಂಡಿತ ಈ ಬೆರಳುಗಳೆಲ್ಲ ಕಟ್ಟೋಗ್ಬಿಡ್ತವೆ ನೋಡಿ. ಅದು ಹೇಗೆ ಮೊದಲು ನೋಡಿ ಇಟ್ಕೊಂಡಿದ್ದೀನಿ, ಕಡಿಮೆ ಮಾಡಿದ್ದೀನಿ, ಓಡ್ತಾ ಇದೆ, ಇಟ್ಕೊಂಡಿದ್ದೀನಿ, ಬಿಡ್ತೀನಿ ನೋಡಿ ಅಲ್ಲೇ. ಹಾಗಂತ ನಾನು ಮುಟ್ಟಿದೆ ಅಂತ ನೀವ್ಯಾರೂ ಕೂಡ ಮುಟ್ಟಕ್ಕೋಗ್ಬೇಡಿ. ನಾನು ಮುಟ್ಟಿದೆ ಅಂತ ಹೇಳಿ ನೀವ್ಯಾರೂ ಮುಟ್ಟಕ್ಕೋಗ್ಬೇಡಿ. ನಾನು ಸುಮ್ಮನೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ ಓಡ್ತಾ ಇದೆ.
ಒಂದು ಮೆಥಡ್ ಇದೆ, ಒಂದು ಟೆಕ್ನಿಕ್ ಇದೆ, ಒಂದು ತಂತ್ರ ಇದೆ, ಅದರ ಮುಖಾಂತರ ಮುಟ್ಟಬೇಕೆ ವಿನಃ ಸುಮ್ಮನೆ ನನಗೆ ಗೊತ್ತಿದೆ, ನಮ್ಮವ್ರು ಯಾರೋ ಮುಟ್ಟಿದ್ದಾರೆ, ನಾನು ಮುಟ್ತೀನಿ ಅಂತ ಹೋದರೆ ಖಂಡಿತ ಕೈ ಕತ್ತರಿಸ್ಕೊಳ್ಳುತ್ತೆ, ಬೆರಳು ಕತ್ತರಿಸ್ಕೊಳ್ಳುತ್ತೆ. ದಯವಿಟ್ಟು ಮುಟ್ಟಬೇಡಿ, ಟೇಕ್ ಕೇರ್. ಇಂಥವನ್ನೆಲ್ಲ ಸಾಮಾಜಿಕ ಮಾಧ್ಯಮಗಳಲ್ಲಿ, ಜಾಲತಾಣಗಳಲ್ಲಿ ಖಂಡಿತ ಹಾಕಬೇಡಿ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ 12ರಿಂದ ಸಂಜೆ 6ರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura TB circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.